ಅಮ್ಮ ಮಗಳು ಇಬ್ಬರೂ ಮೈಕೊಂಡು ಹೋಗ್ತಾರೆ ಪ್ರಕೃತಿಲಿ. ಇದು ನಮ್ಮೂರು ಚಂದಗಲ್ಲು ನೋಡಿ. ಹೆಚ್ಚು ಹಸು ಅಲ್ಲಿ ಬತ್ತಾವೆ. ಅವ್ರಿಗೂ ಇವ್ರಿಗೂ ಎಷ್ಟು ಫಾಸ್ಟು. ಇವ್ರ ಜೊತೆ ಹೋಗೋದಕ್ಕೆ ಫಾಸ್ಟ್ ಇರಬೇಕು ಅವನು. ಎಲ್ಲ ಕರೀತಾರೆ, ಬಿಡಲ್ಲ. ಎಲ್ಲರೂ ದಯವಿಟ್ಟು Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆದಷ್ಟು ಜನಕ್ಕೆ. ಒಂದು ಹಳ್ಳೀಲಿ ಒಂದು ನಾಟಿ ಹಸು ಹಿಡ್ಕೊಂಡು 1 ಎಕರೆ ಜಮೀನಿದ್ರೆ ಸಾಕು, ಅವನು ಸುಖವಾಗಿ ಆರೋಗ್ಯಕರವಾಗಿ ಜೀವನ ಮಾಡ್ಬೋದು. ಪ್ರತಿಯೊಂದು ವೀಡಿಯೋಗಳು ಪ್ರಾಮಾಣಿಕವಾಗಿರ್ತವೆ. ಯಾರಿಗೂ ಇಲ್ಲಿ ಕಾಲು ಎಳೆಯೋದು, ಇನ್ನೊಬ್ಬರ ಬಗ್ಗೆ ಮಾತಾಡೋದು ನಾವು ಮಾಡಲ್ಲ. ನಾವು ಹೆಂಗೆ ಜೀವನ ಮಾಡ್ತಾಯಿದ್ದೀವಿ ಅದನ್ನು ನೈಜತೆ ಮಾತ್ರ ನಿಮಗೆ ಇಲ್ಲಿ ಯೂಟ್ಯೂಬ್ಗೆ ಹಾಕ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮಂಥವ್ರನ್ನೂ ಒಂದು ಸ್ವಲ್ಪ ಪ್ರೋತ್ಸಾಹಿಸಿ. ಪ್ರಕೃತಿಲಿ ಮೇಯಿಸಿದಾಗ ಅದ್ರ ಆಗುವ ಆನಂದನೇ ಬೇರೆ. ಸೊ ಹಸುಗಳನ್ನ ಮೇಯಿಸ್ಬೇಕು ಬುಟ್ಟಿ. ಅದು ನಮ್ಮ ನಾಟಿ ಹಸುಗಳಂತೂ ಕಂಪಲ್ಸರಿ ಹೊರಗಡೆ ಬುಟ್ಟಿ ಮೇಯಿಸ್ಬೇಕು, ಹಿಂಗೆ ಓಡಾಡಿಸ್ಬೇಕು. ಗತ್ತಾಗೆ ಚೆನ್ನಾಗಿ ಒಳ್ಳೆ ಮೈ ಚೆನ್ನಾಗಿ ಸೇಫ್ ಬರ್ಬೇಕಂದ್ರೆ ಹಿಂಗೆ ಪ್ರಕೃತಿಲಿ ಬಿಡಬೇಕು. ಗತ್ತಾಗಿ ಬಾಳ್ವೆ ಮಾಡ್ತವೆ. ನೀವು ಮನೇಲೆ ಕಟ್ಟಾಕ್ಬಿಟ್ರೆ ಅವು ಅಷ್ಟು ಆ್ಯಕ್ಟಿವ್ ಆಗಿರಲ್ಲ. ನೋಡಿ ಎಷ್ಟು ರೊಬಟ್ ಮಾಡ್ತಾಳೆ ಇವಳು. ಬರೇ ಕವಲೆ ಹಂಚ್ಕೊ ಹೋಗ್ಬಾರ್ದು, ಹೋಗ್ಬಾರ್ದು. ಕವಲೆ ಹಂಚ್ಕೊ ಹೋಗಿ ಆಮೇಲೆ ಜಾರ್ಕೊಂಡು ಚಾನಲ್ಗೆ ಬಿದ್ದು. ಹಾಂ ಏನಮ್ಮ ಕೈಲಿ ಹಿಡ್ಕೊಳ್ಳೋದ ಅಂದರೆ ನಿಲ್ಲಕ್ಕಿಲ್ಲ, ಕರ್ಕ ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಿ. ಗಣಪತಿ ಬಿಡ್ತವ್ರೆ, ಕರು ಗಾಬರಿ ಆಯ್ತದೆ, ಕೈಲಿ ಹಿಡ್ಕೊಬಿಟ್ರೆ ಒಳ್ಳೇದು. ಎಲ್ಲರೂ Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಪ್ರತಿಯೊಬ್ಬರಿಗೂ. ನಮಸ್ಕಾರ, ಧನ್ಯವಾದಗಳು.